ಒಂದು ಹಸಿರ ಪರ್ವತದ ಪಾದದ ಬಳಿ ಸುಂದರವಾದ ಸರೋವರವೊಂದಿತ್ತು. ಆ ಸರೋವರದಲ್ಲಿ ಅನೇಕ ಕಪ್ಪೆಗಳು ವಾಸಿಸುತ್ತಿದ್ದವು. ಅವರ ಜೀವನ ಶೋರುಗಳಿದಿಂದರೂ ಪುಟ್ಟವಾಗಿತ್ತು. ದಿನವೂ ಯಾರಾದರೂ ಜಗಳ, ಓಟ ಅಥವಾ ಕುದಿತ, ಇದೇ ಅವರ ದಿನಚರಿ. ಅಲ್ಲಿ ಚಿಕ್ಕದಾದ ಒಂದು ಕಪ್ಪೆ ಇದ್ದ. ಅದರ ಹೆಸರು ಚಿಕ್ಕು. ಇತರ ಕಪ್ಪೆಗಳಿಗಿಂತ ಅದು ಶಕ್ತಿಯುತವೂ ಅಲ್ಲ, ಅದರ ಕುದಿತವೂ ತುಂಬಾ ಎತ್ತರದದ್ದಲ್ಲ. ಆದರೆ ಚಿಕ್ಕುವಿನಲ್ಲೊಬ್ಬ ದೊಡ್ಡ ಕನಸು ಇತ್ತು. ಅದು ಯಾವಾಗಲೂ ಹೇಳುತ್ತಿತ್ತು, ಒಂದು ದಿನ ನಾನು ಈ ಪರ್ವತದ ಶಿಖರಕ್ಕೇರಿ ಸಂಪೂರ್ಣ ಅರಣ್ಯವನ್ನು ನೋಡುವೆ. ಇತರ ಕಪ್ಪೆಗಳು ನಗುಮಾಡುತ್ತಿದ್ದರು. ಅಯ್ಯೋ ಚಿಕ್ಕು, ನೀನು ಕಷ್ಟಪಟ್ಟು ದಡಕ್ಕೆ ಬಂದರೂ ಆಶ್ಚರ್ಯ, ಪರ್ವತ ಏರುತ್ತೀಯೇ? ಆದರೆ ಚಿಕ್ಕು ಮಾತಿಗಿಂತ ಕೃತ್ಯದಲ್ಲಿ ನಂಬಿಕೆ ಇಟ್ಟಿತು. ಪ್ರತಿದಿನ ಅದು ಸರೋವರದ ಅಂಚಿಗೆ ಬಂದು ಕಲ್ಲಿನ ಮೇಲೆ ಚಿಕ್ಕ ಚಿಕ್ಕ ಹಾರಾಟ ಅಭ್ಯಾಸ ಮಾಡುತ್ತಿತ್ತು. ಕೆಲವೊಮ್ಮೆ ಬಿದ್ದರೂ ಫಿಸಳಿದರೂ ಅದು ಎದ್ದೇ ಬರುವುದಿತ್ತು. ಕಾಲ ಬದಲಾಯಿತು. ಅರಣ್ಯದಲ್ಲಿ ಘೋಷಣೆಯಾಯಿತು. ಯಾರು ಈ ಎತ್ತರದ ಪರ್ವತದ ತುದಿಗೆ ಮೊದಲು ಏರ್ತಾರೋ ಅವರಿಗೆ ಅರಣ್ಯದ ಗೌರವ. ಎಲ್ಲಾ ಕಪ್ಪೆಗಳು ಉತ್ಸಾಹದಿಂದ ತಯಾರಾದರು. ಚಿಕ್ಕುವು ಹೆಸರು ನೋಂದಾಯಿಸಿತ್ತು. ಪ್ರತಿಸ್ಪರ್ಧೆಯ ದಿನ ಅರಣ್ಯವೇ ಮೇಳದಂತಾಗಿತ್ತು. ಹಕ್ಕಿಗಳು, ಮಂಗಗಳು, ಮೊಸಳೆಗಳು ಎಲ್ಲರೂ ನೋಡಲು ಸೇರಿದರು. ಘಂಟೆ ನಡೆದು ಸ್ಪರ್ಧೆ ಶುರುವಾಯಿತು. ಕಪ್ಪೆಗಳು ಪರ್ವತವನ್ನು ಏರುತೊಡಗಿದವು. ಕೆಳಗಿನಿಂದ ಯಾರೋ ಕೂಗಿದರು, ಇದು ತುಂಬಾ ಎತ್ತರ, ಯಾರೂ ಏರಲಾರರು. ಕೆಲವರು ಹಿಂತಿರುಗಿದರು, ಕೆಲವರು ಮಧ್ಯೆ ನಿಂತರು. ಅವರ ಮನದಲ್ಲಿ ಸಂಶಯದ ಧ್ವನಿಗಳು ತುಂಬಿದವು. ನಾನು ಮಾಡಲಾರೆನು, ಇದು ಅಸಾಧ್ಯ. ಎಲ್ಲರೂ ನಿಧಾನವಾಗಿ ನಿಂತಾಗ ಚಿಕ್ಕು ಮಾತ್ರ ಮುಂದುವರಿಯುತ್ತಿತ್ತು. ಅದರ ಕಾಲುಗಳು ಕಂಪಿಸುತ್ತಿದ್ದರೂ ಮನದ ಬಲ ಅದ್ವಿತೀಯ. ಕೆಳಗೆ ಅರಣ್ಯ ಜನರು ಆಶ್ಚರ್ಯದಿಂದ ನೋಡಿದರು. ಇದೇ ಆ ಚಿಕ್ಕೂನ? ಇವನೇ ಹಾಸ್ಯಕ್ಕೊಳಗಾಗಿದ್ದವನೇ? ಅಂತಿಮವಾಗಿ ಎಲ್ಲರಿಗೂ ಅಚ್ಚರಿ ಕೊಟ್ಟು ಚಿಕ್ಕು ಶಿಖರ ತಲುಪಿತು. ಎಲ್ಲರೂ ಚಪ್ಪಾಳೆ ಹೊಡೆಯಲು ಶುರುಮಾಡಿದರು. ಹಕ್ಕಿಗಳು ಹಾಡಿದವು, ಪ್ರಾಣಿಗಳು ಸಂತೋಷಪಟ್ಟವು. ಕೆಳಕ್ಕೆ ಬಂದು ಒಂದು ಕಪ್ಪೆ ಕೇಳಿತು, ಚಿಕ್ಕು, ನಿನ್ನಲ್ಲಿ ಈ ಶಕ್ತಿ ಹೇಗೆ? ಎಲ್ಲರೂ ಸಾಧ್ಯವಿಲ್ಲ ಎಂದರು, ನೀನು ಹೇಗೆ ಮುಂದುವರಿದೆ? ಆಗ ಚಿಕ್ಕುವಿನ ತಾಯಿ ಬಂದು ನಗುಮಾಡಿ ಬಿಟ್ಟಳು. ಇವನು ಕೇಳಲಾರ, ಇವನು ಹುಟ್ಟಿನಿಂದ ಕಿವುಡು, ಇವರ ಮಾತುಗಳು ಅವನಿಗೆ ಕೇಳಿಸಲಿಲ್ಲ. ಅರಣ್ಯ ಕ್ಷಣಕಾಲ ನಿಶ್ಶಬ್ದವಾಯಿತು. ಆಗ ಒಬ್ಬ ಜ್ಞಾನಿ ಆನೆ ಹೇಳಿತು, ಇಂದಿನ ಪಾಠ, ನಕಾರಾತ್ಮಕ ಧ್ವನಿಗಳಿಗೆ ಕಿವಿಕೊಟ್ಟರೆ ನಾವು ಕುಗ್ಗುತ್ತೇವೆ. ನಮ್ಮ ಒಳಗಿನ ಧ್ವನಿಗೆ ಕಿವಿಕೊಟ್ಟರೆ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಚಿಕ್ಕು ಆಕಾಶದತ್ತ ನೋಡಿ ಮುಗುಳುನಕ್ಕಿತು. ಅದಕ್ಕೆ ಗೊತ್ತು, ಕೇಳಿದ್ದರೆ ಅದು ಉಳಿದ ಕಪ್ಪೆಗಳಂತೆ ಸರೋವರದಲ್ಲೇ ಇರುತ್ತಿತ್ತು.